ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ.
ಇಂದು ನಾವು ಜಗತ್ತಿನಾದ್ಯಂತ ಲಕ್ಷಾಂತರ ಜನರ ಹೃದಯದಲ್ಲಿರುವ ಒಂದು ಸುಂದರ ಕಥೆಯನ್ನು ತಿಳಿಯೋಣ. ಇದು ದೈವಿಕ ಜನನ, ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ನಿಷ್ಕಪಟ ಪ್ರೀತಿಯ ಕತೆ. ನಾವು ಮಾತನಾಡುತ್ತಿರುವುದು ಶ್ರೀಕೃಷ್ಣ ಜನ್ಮಾಷ್ಟಮಿ ಬಗ್ಗೆ. ಜನ್ಮಾಷ್ಟಮಿ ಎಂದರೆ ಭಗವಾನ್ ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸುವ ಹಿಂದೂಗಳ ಪ್ರಮುಖ ಹಬ್ಬ. ಈತ ಧರ್ಮವನ್ನು ಪುನಃ ಸ್ಥಾಪಿಸಲು ಭೂಮಿಗೆ ಬಂದ ವಿಷ್ಣುವಿನ ಎಂಟನೆಯ ಅವತಾರ ಎಂದು ನಂಬಲಾಗಿದೆ. ಆದರೆ ಈತನ ಜನನದ ಕತೆ ಕೇವಲ ಒಂದು ಮಗುವಿನ ಜನನದ ಕಥೆಯಲ್ಲ. ಇದು ಒಂದು ನಾಟಕೀಯ ಕತೆ, ಭವಿಷ್ಯ, ಭಯ ಮತ್ತು ಪವಾಡದ ಪಲಾಯನದ ಕತೆ. ನಮ್ಮ ಕತೆ ಪ್ರಾಚೀನ ಮಥುರಾ ನಗರದಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ನಿರಂಕುಶ ರಾಜ ಕಂಸ ಆಳ್ವಿಕೆ ಮಾಡುತ್ತಿದ್ದನು. ಕಂಸ ಒಬ್ಬ ಕ್ರೂರಿ ರಾಜನಾಗಿದ್ದ ಮತ್ತು ಅವನ ಸಹೋದರಿ ದೇವಕಿ ಮತ್ತು ಆಕೆಯ ಪತಿ ವಸುದೇವರ ಎಂಟನೆಯ ಮಗುವಿನಿಂದ ಅವನ ಅಂತ್ಯವಾಗಲಿದೆ ಎಂದು ಭವಿಷ್ಯ ನುಡಿದಿತ್ತು. ಈ ಭವಿಷ್ಯವಾಣಿಯಿಂದ ಭಯಗೊಂಡ ಕಂಸನು ತನ್ನ ಸಹೋದರಿ ಮತ್ತು ಅವಳ ಪತಿಯನ್ನು ಜೈಲಿಗೆ ಹಾಕಿದನು. ಅವರು ಜನಿಸಿದ ತಕ್ಷಣವೇ ಅವರ ಮೊದಲ ಏಳು ಮಕ್ಕಳನ್ನು ನಿರ್ದಯವಾಗಿ ಕೊಂದು ಹಾಕಿದನು. ಮಥುರಾ ನಗರವು ಭಯ ಮತ್ತು ನಿರಾಶೆಯಲ್ಲಿ ಮುಳುಗಿತ್ತು. ಆದರೆ ಒಂದು ಕರಾಳ ಬಿರುಗಾಳಿಯ ರಾತ್ರಿಯಲ್ಲಿ ಮಧ್ಯರಾತ್ರಿಯ ಹೊತ್ತಿಗೆ ದೇವಕಿ ತನ್ನ ಎಂಟನೆಯ ಮಗುವಿಗೆ ಜನ್ಮ ನೀಡಿದಳು ಮತ್ತು ಅವನು ಹುಟ್ಟಿದಾಗ ಒಂದು ದೈವಿಕ ಬೆಳಕು ಜೈಲು ಕೋಣೆಯನ್ನು ತುಂಬಿತು. ಇದು ಕೇವಲ ಒಂದು ಮಗುವಲ್ಲ, ಇದು ಸ್ವತಃ ಭಗವಾನ್ ಕೃಷ್ಣನೇ ಆಗಿದ್ದನು. ಒಂದು ಪವಾಡ ಸಂಭವಿಸಿತು. ಎಲ್ಲ ಸರಪಳಿಗಳು ಕಳಚಿ ಹೋದವು. ಜೈಲಿನ ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು ಮತ್ತು ಕಾವಲುಗಾರರು ಗಾಢ ನಿದ್ರೆಗೆ ಜಾರಿದರು. ಬಿರುಗಾಳಿ ಸಹಿತ ಹರಿಯುತ್ತಿರುವ ಯಮುನಾ ನದಿಯನ್ನು ದಾಟಿ ಗೋಕುಲ ಗ್ರಾಮಕ್ಕೆ ಮಗುವನ್ನು ಕರೆದೊಯ್ಯುವಂತೆ ದೈವಿಕ ಧ್ವನಿಯು ವಸುದೇವರಿಗೆ ಆದೇಶಿಸಿತು. ಬುಟ್ಟಿಯಲ್ಲಿ ಮಗುವನ್ನು ಹೊತ್ತುಕೊಂಡು ವಸುದೇವ ಬಿರುಗಾಳಿಯ ರಾತ್ರಿಯಲ್ಲಿ ನಡೆದನು. ಮಳೆಯಿಂದ ಉಕ್ಕಿ ಹರಿಯುತ್ತಿದ್ದ ಯಮುನಾ ನದಿಯು ಅವನಿಗೆ ದಾರಿ ಮಾಡಿಕೊಟ್ಟಿತು ಮತ್ತು ಅವನು ದಾಟುತ್ತಿದ್ದಾಗ ಒಂದು ದೊಡ್ಡ ಸರ್ಪ ಆದಿಶೇಷ ತನ್ನ ಹೆಡೆಯಿಂದ ಮಗುವನ್ನು ಮಳೆಯಿಂದ ರಕ್ಷಿಸಿತು. ಅವನು ಸುರಕ್ಷಿತವಾಗಿ ಗೋಕುಲವನ್ನು ತಲುಪಿ ಹಸು ಕಾಯುವ ದಂಪತಿಗಳಾದ ನಂದ ಮತ್ತು ಯಶೋದೆಯ ನವಜಾತ ಹೆಣ್ಣು ಮಗುವಿನೊಂದಿಗೆ ಕೃಷ್ಣನನ್ನು ಬದಲಾಯಿಸಿದನು.
ಕಂಸನು ಎಂಟನೆಯ ಮಗುವನ್ನು ಕೊಲ್ಲಲು ಪ್ರಯತ್ನಿಸಿದಾಗ ಅವಳು ದೈವಿಕ ದೇವತೆಯಾಗಿ ಯೋಗ ಮಾಯೆಯ ರೂಪದಲ್ಲಿ ಪರಿವರ್ತಿತಳಾದಳು. ಹೋ ಮೂರ್ಖನೇ, ನಿನ್ನನ್ನು ಕೊಲ್ಲುವ ನಿನ್ನ ಶತ್ರು ಈಗಾಗಲೇ ಜನಿಸಿದ್ದಾನೆ ಮತ್ತು ಸುರಕ್ಷಿತವಾಗಿದ್ದಾನೆ ಎಂದು ಘೋಷಿಸಿದಳು. ಭವಿಷ್ಯವಾಣಿ ನಿಜವಾಗಿತ್ತು. ಗೆಳೆಯರೇ, ಇದು ಕೃಷ್ಣನ ಜನನದ ಅದ್ಭುತ ಕತೆ. ಜನ್ಮಾಷ್ಟಮಿ ಎಂದರೆ ಕೆಟ್ಟದರ ಮೇಲೆ ಒಳ್ಳೆಯದರ ಈ ವಿಜಯದ ಆಚರಣೆ, ಹತಾಶೆಯ ವಿರುದ್ಧ ಭರವಸೆಯ ಆಚರಣೆ. ಇದು ಉಪವಾಸದ ದಿನ. ನಂತರ ಭವ್ಯವಾದ ಹಬ್ಬಗಳು, ಭಕ್ತಿಗೀತೆಗಳು ಮತ್ತು ಕೃಷ್ಣನ ಬಾಲ್ಯದ ಆಟಗಳನ್ನು ಸಂಕೇತಿಸುವ ದಹಿ ಹಂಡಿ ಆಚರಣೆಗಳು ನಡೆಯುತ್ತವೆ. ಆದ್ದರಿಂದ ನೀವು ರಾತ್ರಿ ಪೂಜೆ ಮತ್ತು ಕೀರ್ತನೆಗಳೊಂದಿಗೆ ಆಚರಿಸುತ್ತಿರಲಿ ಅಥವಾ ದಹಿ ಹಂಡಿಯ ಸಂತೋಷದಿಂದ ಆಚರಿಸುತ್ತಿರಲಿ, ಈ ಹಬ್ಬದ ಮೂಲ ಸಂದೇಶವನ್ನು ನೆನಪಿಡಿ. ಬೆಳಕು ಯಾವಾಗಲೂ ಕತ್ತಲೆಯನ್ನು ಜಯಿಸುತ್ತದೆ ಮತ್ತು ನಂಬಿಕೆ ಪರ್ವತಗಳನ್ನು ಸಹ ಸರಿಸಬಲ್ಲದು. ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಭಗವಾನ್ ಕೃಷ್ಣನ ಆಶೀರ್ವಾದವು ನಿಮ್ಮ ಜೀವನವನ್ನು ಸಂತೋಷ, ಪ್ರೀತಿ ಮತ್ತು ಶಾಂತಿಯಿಂದ ತುಂಬಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಅದನ್ನು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಸುಂದರ ಹಬ್ಬವನ್ನು ನೀವು ಹೇಗೆ ಆಚರಿಸುತ್ತೀರಿ ಎಂಬುದನ್ನು ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಜೈ ಶ್ರೀಕೃಷ್ಣ.